Hi friends, welcome back to my new vlog, Rani Kannada vlogs. ಇವತ್ತಿನ ಒಂದು ಡೇನಲ್ಲಿ ಏನಾಯಿತು ಏನಾಯಿತು ಅಂತಂದರೆ ಫ್ರೆಂಡ್ಸ್, ನೆನ್ನೆನೂ ಕೂಡ ನಾನು ತುಮಕೂರಿಗೆ ಹೋಗಿದ್ದೆ. ಇವತ್ತು ಕೂಡ ಸ್ವಲ್ಪ ಏನೋ ಒಂದು ವೈರ್ ತೊಗೊಂಡು ಬಂದಿದ್ದೆ ಅಲ್ಲಿಂದ. ಆ ವೈರು ಸ್ವಲ್ಪ ಸಾಲ್ಟೇಜ್ ಬಂದಿತ್ತು ಅಂತ ತೊಗೊಂಡು ಬರೋಕ್ಕೆ ಹೋದೆ. ಆ ವೈರು ತರೋದಕ್ಕೆ ಹೋಗಿ ನಾನೇನು ಮಾಡಿದೆ ಅಂತಂದರೆ ಅದ್ಯಾಕೋ ಸರಿ ಬರಲಿಲ್ಲ. ಮತ್ತೆ ತಿರ್ಗಾ ಒಂದು ಡಬ್ಬಲ್ ಥರ ದುಡ್ಡು ಇನ್ವೆಸ್ಟ್ ಮಾಡಬೇಕಾಗಿ ಬಂತು. ಹಾಗಾಗಿ ಇದು ಯಾಕೋ ಸರಿ ಬರ್ತಾ ಇಲ್ಲ. ಇವಾಗ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ, ಅದು ಎಷ್ಟು ದಿನ ಬಾಳಿಕೆ ಬರುತ್ತೆ ಬರಲಿ ಅಂತ ಹೇಳ್ಬಿಟ್ಟು ಈ ಒಂದು ಲೈಟಿಂಗ್ಸ್, ಓಕೆನಾ, ಈ ಒಂದು ಲೈಟಿಂಗ್ಸ್ ನಂಗೆ ಅಷ್ಟ್ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಈ ಒಂದು ಲೈಟಿಂಗ್ಸ್ನ ನಾನು ತೊಗೊಂಬರೋದಕ್ಕೆ ಹೋಗಿದ್ದು ಮನೆಗೆ ಆಲ್ಟ್ರೇಷನ್ ಮಾಡಲಿಕ್ಕೆ. ಇಲ್ಲಿ ಬಂದು ಸ್ವಲ್ಪ ಕಮ್ಮಿ ಬಂತು. ಇದಕ್ಕೆ ಮತ್ತೆ ಅಟ್ಯಾಚಿಗೆ ಹೋಗಿ ನಾನು ತೊಗೊಂಡು ಬರೋಣ ಅಂತ ಹೋದರೆ ನೋಡ್ಬೋದು, ಅಟ್ಯಾಚ್ ಮಾಡಲಿಕ್ಕೆ ತೊಗೊಂಡು ಬರೋಣ ಅಂತ ಹೋದರೆ ಆ ವೈರಿಗೆ ತಿರ್ಗಾ ಮತ್ತೆ ಅಷ್ಟು ಇಷ್ಟು ಮತ್ತು ಓಡು ಅದು ಇದು ಏನೇನೋ ಹೇಳ್ಬಿಟ್ರು. ಹಾಗಾಗಿ ನಾನು ಬಿಟ್ಬಿಟ್ಟು ವಾಪಸ್ ಬಂದೆ, ಬೇಡ ಬಿಡಿ, ಇವಾಗೇನೋ ಬುದ್ಧಿ ಇದೋ ಇಲ್ಲದೇ ಇದನ್ನು ಹಾಕಿದ್ದೀನಿ, ಇದು ಸರಿ ಇಲ್ಲ, ನೆಕ್ಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು ಬೇರೆ ಐಡಿಯಾ ಇದೆ ಅಂತ ಹೇಳ್ಬಿಟ್ಟು ಇದನ್ನು ನಾನು ತಂದಿದ್ದು ತಪ್ಪಾಯ್ತೇನೋ ಅಂತ ಅನಿಸ್ತು. ಯಾಕೋ ಇದು ಅಷ್ಟೊಂದು ನಂಗೆ ಇಷ್ಟ ಆಗಲಿಲ್ಲ. ಇರಲಿ, ಮನೆಗೆ ಸ್ವಲ್ಪ ಬೆಳಕು ಚೆನ್ನಾಗಿ ಕಾಣುತ್ತೆ ಈ ಒಂದು ಕಿಚನಲ್ಲಿ ಅಂತ ಅಂದ್ಕೊಂಡು ನಾನು ಹೋಗಿದ್ದು ಈ ಒಂದು ಜಾಗದಲ್ಲಿ ಕಮ್ಮಿ ಬಂದಿರೋ ವೈರ್ ತೊಗೊಂಡು ಬರಲಿಕ್ಕೆ. ಈ ಒಂದು ಲೈಟಿಂಗ್ಸ್ ಏನು ಹಾಕಿದ್ದೀನಲ್ವ, ಇಲ್ಲಿ ಕಮ್ಮಿ ಬಂದಿದೆ, ಅದನ್ನು ತೊಗೊಂಬರ್ಲಿಕ್ಕೆ ಹೋಗಿದ್ದು. ಬಟ್ ಅದು ಆ ಕೆಲಸ ಆಗಲಿಲ್ಲ. ಬಟ್ ಅದು ಏನು ತೊಗೊಂಬಂದೆ ಅಂದರೆ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ ಬನ್ನಿ. ನಾನು ಹೋಗಿದ್ದೆ ಒಂದು ಕೆಲಸಕ್ಕೆ, ತೊಗೊಂಡು ಬಂದಿದ್ದೆ ಇನ್ನೊಂದು ವಸ್ತು. ಅದನ್ನು ಏನಂತ ತೋರಿಸ್ತೀನಿ ಬನ್ನಿ. ಹಾಯ್. ನೋಡಿ ಫ್ರೆಂಡ್ಸ್, ಇದನ್ನು ತೊಗೊಂಡು ಬಂದೆ. ನಾನು ಹೋಗಿದ್ದು ಬೇರೆ ಕೆಲಸಕ್ಕೆ, ಬಟ್ ಆದರೆ ನಾನು ತೊಗೊಂಬಂದಿರೋಂಥ ವಸ್ತುನೇ ಬೇರೆ ಇದೆ. ಏನು ಗೊತ್ತಾ, ನಾನು ಆಶೆಗೆ ಒಂದು ಟಾಪ್ ಕೊಡಿಸ್ದೆ, ಆಶಂಗೆ ಒಂದು ಟಾಪ್ ಕೊಡಿಸ್ದೆ. ನನಗೆ ಯಾವುದೋ ಒಂದು ಟಾಪು ಸೆಟ್ ಆಗಲಿಲ್ಲ ಅಲ್ವಾ ನಿನ್ನೆ. ಸುಮ್ಮನೆ ಅದಕ್ಕಂತ ನಾನು ಒಂದಷ್ಟು ಇನ್ವೆಸ್ಟ್ ಮಾಡಲಿಕ್ಕೆ ದುಡ್ಡನ್ನ ಇನ್ವೆಸ್ಟ್ ಮಾಡಬೇಕು ಅಂತ ವೈರಿಗೆ, ಲೈಟಿಂಗ್ಸಿಗೆ ತೊಗೊಂಡೋಗಿದ್ದೆ ಅಲ್ವಾ. ನಂಗೆ ಯಾಕೋ ಅವ್ರು ಹೇಳೋ ರೀತಿ ನಂಗೆ ಇಷ್ಟ ಇಲ್ಲ, ಅದು ಇದು ಚೇಂಜ್ ಮಾಡಬೇಕು ಇವಾಗ ಹಂಗೆ ಹಿಂಗೆ ಅಂದರು. ಮತ್ತೆ ತಿರ್ಗಾ ಅದೆಲ್ಲ ತ್ರಾಸು, ಹಬ್ಬ ಹತ್ರ ಇಟ್ಕೊಂಡ್ಬಿಟ್ಟು ಇವೆಲ್ಲ ಮಾಡೋದಕ್ಕಾಗೋದಿಲ್ಲ ಅಂತೇಳಿ ಸರಿ ಆಯಿತು. ಅಲ್ಲಿಂದ ಒಂದೊಂದು ಅವರ್, ಇಲ್ಲಿಂದ ಹೋಗ್ತಾ 1 ಅವರ್, ಅಲ್ಲಿಂದ ಬರ್ತಾ 1 ಅವರ್, ಅಲ್ಲೊಂದು ಅವರು, ಒಂದೂವರೆ ಅವರ್ ಟೈಮ್ ಕಳೆದಿದ್ದಾಯಿತು. ಅಂಗಡಿಯಲ್ಲಿ ತುಂಬ ಜನ ಕಸ್ಟಮರ್ಸ್ ಇದ್ದರು. ಅವರು ಅದನ್ನೆಲ್ಲ ಮತ್ತೆ ಅದು ರೆಡಿ ಮಾಡಿ ವೈರೆಲ್ಲ ಹಾಕಿ ಕೊಡೋದಕ್ಕೆ ತುಂಬಾ ತ್ರಾಸು ಅನಿಸ್ತು ನಂಗೆ. ಯಾಕೋ ನಾನು ಆ ವೈರ್ ತೊಗೊಂಬಂದಿದ್ದೆ, ಯಾಕೋ ನನಗೆ ಅಷ್ಟು ಚೆನ್ನಾಗಿಲ್ಲ ಕ್ವಾಲಿಟಿ ಅಂತ ಅನ್ನಿಸ್ತು. ಇರಲಿ, ಈ ಸಲ ಏನೋ ಹಬ್ಬಕ್ಕೆ ಒಂದು ಸ್ವಲ್ಪ ಏನೋ ಆಲ್ಟ್ರೇಷನ್ ಮಾಡೋಣ ಅಥವಾ ಹಬ್ಬಕ್ಕೆ ಏನೋ ಒಂದು ಮಾಡೋಣ ಅಂತೇಳಿ ಹೋದೆ. ಅದು ಏನೋ ಒಂದು ಆಯಿತು, ಏನೂ ಮಾಡೋಕ್ಕಾಗಲ್ಲ. ಒಂದು ಸಲ ನಾವು ಬುದ್ಧಿ ಕಲೀಲೇಬೇಕಾಗುತ್ತೆ. ಯಾವುದೇ ಒಂದು ಗೊತ್ತಿಲ್ದಿರೋ ಒಂದು ವಸ್ತು ಅಥವಾ ಯಾವುದೇ ಒಂದು ಗೊತ್ತಿಲ್ದಿರೋ ಒಂದು ಕೆಲಸಕ್ಕೆ ನಾವು ಕೈ ಹಾಕಿದಾಗ ಬುದ್ಧಿ ಕಲೀಲೇಬೇಕಾಗುತ್ತೆ. ಅದು ಈ ಮುಖಾಂತರ ಕಲಿತೆ ನಾನು ಅಂದ್ಕೊಂಡು ಆ ದುಡ್ಡಿಗೆ ನಾನು ಇಷ್ಟನ್ನು ತೊಗೊಂಡು ಬಂದೆ. ಮತ್ತು ಇದು ಮತ್ತು ಈ ಒಂದು ನೆಕ್ಲೆಸ್ಸು ನೆನ್ನೆ ನೋಡಿ ಬಂದಿದ್ವಿ, ಲಾಸ್ಟ್ ಟೈಮ್ ಹೋಗಿದ್ವಲ್ಲ ತುಮಕೂರಿಗೆ, ಆವಾಗ ಈ ಟಾಪ್ ನೋಡಿರಲಿಲ್ಲ. ಬಟ್ ಈ ಟಾಪ್ ನಂಗೆ ಇಷ್ಟ ಆಯಿತು, ನನಗೆ ಅಂತ ತೊಗೊಂಡೆ. ಕೂಕುಗೆ ಒಂದು ಡ್ರೆಸ್ಸು ಅವಳು ತುಂಬ ದಿನದಿಂದ ಕೇಳ್ತಾಯಿದ್ಲು, ಅದನ್ನು ಕೊಡಿಸ್ದೆ.
ಅವಳು ಆ ಒಂದು ಟಾಪ್ ತೊಗೊಳ್ಳು, ನಾನೇನು ತಗೊಳ್ಳಿಲ್ಲ. ನನಗೆ ಇಷ್ಟ ಆಗಂಥ ಕಲರ್ ಅದು ಸಿಗಲಿಲ್ಲ. ಬಟ್ ಈ ಕಲರ್ ಇಷ್ಟ ಇಲ್ಲ, ಬಟ್ ಈ ಕಲರ್ ಇಲ್ಲ ಅಂತ ತೊಗೊಂಡಿರೋವಂಥದ್ದು. ಮತ್ತು ಇನ್ನೊಂದು ನೆಕ್ಲೆಸ್ ನೋಡಿದ್ದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಆ ನೆಕ್ಲೆಸ್ಸು ಕೂಡ ತೊಗೊಂಬಂದಿದ್ದೀನಿ. ಇದು ಕೂಡ ಮೊನ್ನೆ ಲಾಸ್ಟ್ ಟೈಮ್ ತುಮಕೂರಿಗೆ ಹೋದಾಗ ತೊಗೊಂಡಿದ್ದಂಥದ್ದು, ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಇವಾಗ ತೋರಿಸ್ತೀನಿ ಡ್ರೆಸ್ ಯಾವುದು ಅಂತ. ಬಟ್ ಆದರೆ ಇದನ್ನು ನಾನು ಹಬ್ಬಕ್ಕೆ ಹಾಕೊಂತೀನಿ ಎಲ್ಲ ಗೊತ್ತಿಲ್ಲ, ಬಟ್ ತಂದಿರ ಅಂತ ತೋರಿಸ್ತೀನಿ. ಸುಮ್ಮನೆ ಹಂಗೆ ಆಂದವೇ ಬರ್ತಾ ಇದ್ದೆ ಹಂಗೇನೆ, ನೋಡಿದೆ ಚೆನ್ನಾಗಿದೆ ಅನ್ನಿಸ್ತು, ಪರವಾಗಿಲ್ಲ ಅಂತೇಳಿ. ಪ್ಯಾಂಟ್ ಇತ್ತು ನನ್ನ ಹತ್ರ, ಸಿಲ್ವರ್ ಪ್ಯಾಂಟ್, ಓಕೆನಾ, ಸಿಲ್ವರ್ ಕಲರ್ ಪ್ಯಾಂಟ್ ಇತ್ತು. ಅದಕ್ಕೆ ಈ ಒಂದು ಟಾಪ್ನ ತೊಗೊಂಡು ಬಂದಿದ್ದು. ಬಟ್ ಈ ಕಲರ್ ಇಲ್ಲ ಅಂತ ತೊಗೊಂಡಿದ್ದು. ಬಟ್ ಈ ಕಲರ್ ಇಷ್ಟ ಆಗಲ್ಲ. ಬಟ್ ಈ ಕಲರ್ ನೋಡಿ, ಇದಿದೆ ಅಲ್ವಾ, ಸಿಲ್ವರು ಥ್ರೆಡ್ಡಲ್ಲಿ ವರ್ಕ್ ಮಾಡಿದಾರಲ್ವಾ, ಇದಕ್ಕೆ ಒಂದು ಸಿಲ್ವರ್ ಪ್ಯಾಂಟ್ ಇದೆ ನನ್ನ ಹತ್ರ. ಲಾಸ್ಟ್ ಟೈಮು ನಾನು ಮೈಸೂರಿಗೆ ಹೋದಾಗ ನಾನು ಕೂಕು silver pant, gold pant, white pant, black pant, ಸಿಲ್ಕಿಯಲ್ಲಿ ತುಂಬ ಚೆನ್ನಾಗಿರೋಂಥದ್ದು ಕಾಟನ್ ಕ್ಲಾತಲ್ಲಿ ಒಂದು ನಾಲ್ಕು ನಾಲ್ಕು ಒಂದು ಅಂದರೆ ಆ ಒಂದು ಪ್ಯಾಂಟ್ ಮೇಲೆ ಯಾವ ಥರ ಟಾಪ್ ಆಗಿರೋ ಚೆನ್ನಾಗಿ ಕಾಣಬೇಕು ಅಷ್ಟು ಥರದ್ದು ಒಂದು ನಾನು ಕೂಕು ತೊಗೊಂಬಂದಿದ್ದಂಥದ್ದು ಪ್ಯಾಂಟ್ಸ್ ಇದ್ದಾವೆ. ಅದಕ್ಕೆ ಸೆಟ್ ಆಗೋಂಥದ್ದು ಟಾಪ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಸಿಲ್ವರ್ ಇದಿತ್ತಲ್ಲ ವರ್ಕು, ಅದಕ್ಕೋಸ್ಕರ ನಾನು ಈ ಟಾಪ್ ತೊಗೊಬಂದೆ. ನೋಡಿ ಹೀಗಿದೆ, ಕರೆಕ್ಟಾಗಿದೆ. ಅವರು ಏನು ಮಾಡಿದ್ರು ಅಂದರೆ ಈ ಥರದೊಂದು ಟಾಪಲ್ಲಿ ಯಾವುದು ಇದಕ್ಕಿಂತ ಚಿಕ್ಕದಿತ್ತು, ಇದು ತಗೊಳ್ಳಿ ತಗೊಳ್ಳಿ ಅಂತ ಕೊಟ್ಟರು. ನಾನು ನನಗೆ ಅಂತ ಹೇಳಲಿಲ್ಲ, ನಾನು ರೋಡ್ ಸೈಡಲ್ಲಿ ತಗೊಂಡೆ ಅಂದರೆ ನನಗೆ ಫಿಟ್ಟಿಂಗೇ ಸರಿ ಆಗಲ್ಲ. ಹಂಗಾಗ್ಬಿಟ್ಟು ನನಗೇನೋ ದಪ್ಪ ಇದ್ದಾರೆ ಅವರು, ಅವರಿಗೆ ಈ ದೊಡ್ಡ ಸೈಜ್ ಕೊಡಿದ್ರು, XXL XXL ಅಂತಂದು ಇದನ್ನು ಕೊಡ್ರಿ, ನನಗೆ ಕರೆಕ್ಟ್ ಆಗುತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಫಿಟ್ಟಿಂಗ್ ಮಾಡ್ಕೊಬಿಟ್ರೆ ಸಾಕು, ಸರಿ ಆಗುತ್ತೆ ಫ್ರೆಂಡ್ಸ್. ಆ ಒಂದು ಪ್ಯಾಂಟಿಗೋಸ್ಕರ ಈ ಟಾಪ್ ತೊಗೊಂಡಿದ್ದಂಥದ್ದು. ಈ ತೊಗೋಬೇಕು ಅಂತ ತಗೊಳ್ಳಿ, ಈ ಕಲರ್ ಇಷ್ಟನೂ ಇಲ್ಲ. ಬಟ್ ಆದರೆ ಪ್ಯಾಂಟ್ ಈ ಒಂದು ಜರಿ ಇದೆಯಲ್ಲ, ವೈಟ್ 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 ವೈಟು, ಹಬ್ಬಕ್ಕೊಂದು ಬಟ್ಟೆ ಇರಲಿ ಅಂತ ತೊಗೊಂಡಿದ್ದಂಥದ್ದು. ಇದೊಂದು ತೊಗೊಂಡೆ. ಬರ್ತಾ ಕೂಗು ಇನ್ನೊಂದೇನೋ ತೊಗೊಳ್ಳೋಣ ಅನ್ಕೊಂಡು ಇರ್ಲಿ ಬಿಡು, ನೆನ್ನೆ ಮನೆ ಅವಳು ಇಷ್ಟಪಟ್ಟಿದ್ದೆ ಕೊಡ್ಸಿದ್ದೀನಲ್ವಾ ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೊಂಬಂದೆ. ಕೂಕುಗೆಲ್ಲ ತೊಗೊಂಬರ್ತಾಯಿದ್ದೆ, ಒಂದು ಸ್ಕಿನ್ ಕಲರಲ್ಲಿ ಇತ್ತು, ಅದನ್ನು ತೊಗೊಳ್ಳೋಣ ಇವಳಿಗೆ ಅಂತ ಅನಿಸ್ತು. ಮೊನ್ನೆನ ಕೊಡ್ಸಿದ್ದಲ್ಲ, ನೆನ್ನೆಲ್ಲ ಮನೆ ಹೋಗಿದ್ದೆ ನಾನು ತುಮಕೂರಿಗೆ, ಮನೆ ತುಮಕೂರು ಶಾಪಿಂಗ್ ಮಾಡ್ಕೊಂಬಂದಲ್ಲ, ಅದರಲ್ಲಿ ಅವಳಿಗೆ ಒಂದು ಅವಳು ಇಷ್ಟಪಟ್ಟಿದ್ದೆ ಟಾಪ್ ಕೊಡ್ತೆ. ಹಾಗಾಗಿ ಅವಳಿಗೆ ಬೇಜಾರೇನೋ ಗೊತ್ತಿಲ್ಲ, ಬೇಜಾರನ್ನ ಕುಕ್ಕು ಇಲ್ಲ, ಕೈ ನೋಯ್ತಾ ಇದೆ ಅವಳಿಗೆ ಫ್ರೆಂಡ್ಸ್. ಹಾಗೆ ಈ ಒಂದು ನೆಕ್ಲೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ನಂಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಈ ಒಂದು ನೆಕ್ಲೆಸ್ಸು ನಾನು ಲಾಸ್ಟ್ ಟೈಮು ಬರುವಾಗ ಹೋಗಿದ್ನಲ್ಲ, ಅವಾಗ ಬರುವಾಗ ನೋಡಿದೆ, ತುಂಬ ಚೆನ್ನಾಗಿತ್ತು. ಇವಳು ಅದಕ್ಕಿಂತ ಮುಂಚೆನೇ ಒಂದು ಹರಳಹಳ್ಳಿಂದು ಮಣಿ ಮಣಿ ಮಾಡಿದ್ದು ನೆಕ್ಲೆಸ್ ಇಷ್ಟಪಟ್ಟು ನಂಗೆ ಬೇಕು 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 ಅಂತ ಇಷ್ಟಪಟ್ಟು ತೊಗೊಂಡಿದ್ಲ. ಮತ್ತು ಇವಾಗ ಅಷ್ಟು ದೂರ ವಾಪಸ್ ಕೊಡೋಕ್ಕೂ ಆಗಲ್ಲ. ತೊಗೊಂಡು ಬಂದಮೇಲೆ ಬೇಡ ಅಂತ ವಾಪಸ್ ಮಾಡೋದು ಅಷ್ಟು ಚೆನ್ನಾಗಿರೋದಿಲ್ಲ. ಪಾಪ ಅವರು ವ್ಯಾಪಾರ ಮಾಡ್ತಾ ಇರ್ತಾರೆ, ಅವ್ರಿಗೂ ಏನೋ ಒಂದು ಯಾರೊಬ್ರು 100 ರೂಪಾಯಿದ ಒಂದು 10 ರೂಪಾಯಿದ ತಗೊಂಡ್ರೆ ನಮ್ಮ ಹೊಟ್ಟೆಪಾಡು ನಡೆಯುತ್ತೆ ಅನ್ನಂಗಿರುತ್ತೆ. ನಾವು ತೊಗೊಂಡು ಬಂದು ಒಂದಷ್ಟು ದೂರ ಆದಮೇಲೆ ನಮಗಿದು ಬೇಡ ದುಡ್ಡು ಕೊಡ್ರಿ ಅಂತ ಕೇಳೋದು ಚೆನ್ನಾಗಿ ಕಾಣಲ್ಲ ಅಂತೇಳಿ ಇರಲಿ ಅಂತ ಬಂದೆ. ಬಟ್ ಈ ಥರದೊಂದು ನೆಕ್ಲೆಸ್ ಕಂಡಾಗ ನನಗೆ ಅದು ವಾಪಸ್ ಮಾಡಬೇಕು ಅನ್ನೋಷ್ಟು ಬೇಜಾರು ಅನಿಸ್ತು ನಂಗೆ. ಅವಳು ಇಷ್ಟಪಟ್ಟಿದ್ದು ಅದು ಮಣಿ ಮಣಿ ಇಷ್ಟನೇ ಇಲ್ಲ. ಅದಾದ್ಮೇಲೆ ಬರ್ತಾ ಆಂದವೇ ಈ ಒಂದು ನೆಕ್ಲೆಸ್ ನೋಡಿದೆ ಫ್ರೆಂಡ್ಸ್, ತುಂಬ ಇಷ್ಟ ಆಯಿತು ಗೊತ್ತಾ, ನಂಗಂತೂ ತುಂಬ ಇಷ್ಟ ಈ ನೆಕ್ಲೆಸ್ಸು. ಹಾಗೆ ನಾನು ಲೈಟಿಂಗ್ಸ್ ತೊಗೊಂಡು ಈ ನೆಕ್ಲೆಸ್ ತರಬೇಕು ಅಂತಲೇ ಹೋದೆ ಇವತ್ತು.
ಲೈಟಿಂಗ್ಸ್ ಯಾಕೋ ಭಾಳ ಏರುಪೇರು, ತುಂಬ ಅಯ್ಯೋ 50 ರೂಪಾಯಿ ಮೀಟ್ರು. ಅದ್ಯಾಕೋ ನಂಗೆ ಸರಿನೇ ಬರಲಿಲ್ಲ. ದುಡ್ಡು ಇನ್ವೆಸ್ಟ್ ಮಾಡೋಕ್ಕೂ ಇಷ್ಟ ಆಗಲಿಲ್ಲ, ಏನಿಲ್ಲ. ಹಂಗಾಗಿ ನಾನು ಸಾಕಷ್ಟೇ ಇರಲಿ, ನೆಕ್ಸ್ಟ್ ನೋಡ್ಕೊಳ್ಳೋಣ, ಅದು ದುಡ್ಡು ಯಾವಾಗನ ಇದು ಮತ್ತೆ ಅಡ್ಜಸ್ಟ್ ಆದಾಗ ನೀಟಾಗಿ ಆರ್ಗನೈಸ್ ಮಾಡಿದ್ರಾಗುತ್ತೆ ಅಂತೇಳ್ಬಿಟ್ಟು ಸುಮ್ಮನೆ ಬಿಟ್ಟು ಬಂದೆ. ಹಾಗೆ ಈ ಒಂದು ಸ್ಟಿಕ್ಕರ್ ನಂಗೆ ತುಂಬ ಇಷ್ಟ. ಈ ಕಲರ್ ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ. ಇದು ನೋಡಿ, ಈ ಕಲರು ತುಂಬ ಇಷ್ಟ ಆಗುತ್ತೆ. ಇದು ಚೆನ್ನಾಗಿ ಇದು ಇಟ್ಕೊಬಿಟ್ರೆ ಎಷ್ಟು ಚೆನ್ನಾಗಿ ಅವು ಫೇಸಲ್ಲಿ ಏನೋ ಒಂಥರ ಗ್ಲೋಯಿಂಗ್, ಏನೋ ಒಂಥರ ಫೇಸಲ್ಲಿ ಚೇಂಜ್ ಕಾಣುತ್ತೆ ಗೊತ್ತಾ. ನಂಗೆ ಈ ಸ್ಟಿಕ್ಕರ್ ತುಂಬ ಇಷ್ಟ. ಈ ಸ್ಟಿಕ್ಕರ್ ತೊಗೊಂಡೆ. ಕಲ್ ಕಲರ್ದು ಇತ್ತು, ಕಲ್ ಕಲರ್ದು ತೊಗೊಳ್ಳೋಣ ಅಂತ ಇಲ್ಲೇ ಸಿಗ್ತವೆ, ಬೇಜಾರು ಹುಡುಕಿರಲ್ಲ ಕಲ್ ಕಲರ್ದು ಅಂತೇಳ್ಬಿಟ್ಟು ಇಷ್ಟು ಇದನ್ನು ತೊಗೊಂಡು ಬಂದೆ. ಅಷ್ಟೇ ಅಷ್ಟೇ, ಇನ್ನೇನು ತೊಗೊಂಬಂದೆ ನಾನು ಬ್ಯಾಗಲ್ಲಿ ಏನಿತ್ತು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಏನಿತ್ತು, ಹೂವು ತೊಗೊಂಬಂದೆ. ಹೂವು ಬರ್ತಾ ಅಂದವೆ ಹಂಗೆ ಹೂವು ತೊಗೊಂಬಂದೆ. ಇಲ್ಲಿ ಇನ್ನೇನು ಹುಡ್ಕಾಡೋದು ಹೋಗಿ ಅಂತೇಳಿ ಹೂವು ಮತ್ತು ಈ ಒಂದು ಡ್ರೆಸ್ಸು ಇದನ್ನು ತೊಗೊಂಬಂದೆ. ನಾನು ಡ್ರೆಸ್ ತೊಗೋಬೇಕು ಅಂತ ಇರಲಿಲ್ಲ, ಆಲ್ರೆಡಿ ನಾನು ಸ್ಯಾರಿನ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ ಯುಗಾದಿ ಹಬ್ಬಕ್ಕೆ ಆ ಸ್ಯಾರಿ ಅಂತ. ಬಟ್ ನೋಡುವ ಇನ್ನೊಂದು ಪಿಂಕ್ ಕಲರ್ ಇದೆ ಸ್ಲೀವ್ಲೆಸ್ ಇಂದು, ನಾನು ತುಂಬ ಇಷ್ಟಪಟ್ಟು ಅದನ್ನು ತೊಗೊಂಡಿಲ್ಲ. ನಾನು ಆರ್ಡರ್ ಮಾಡಿದ್ದು ಬ್ಲ್ಯಾಕ್ ಕಲರು, ಬಂದಿರೋಂಥದ್ದು ಪಿಂಕ್ ಕಲರು. ಅದನ್ನು ನಾನು ವೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದ್ರ ವೇರ್ ಮಾಡ್ತೀನೋ ಇದನ್ನು ವೇರ್ ಮಾಡ್ತೀನೋ, ಸ್ಯಾರಿ ಅಂತೂ ಹಾಕಿ ಹಾಕ್ತೀನಿ, ನೀವು ಕಾದ್ ನೋಡಿ ಓಕೆನಾ. ನಾನು ಯಾವ ಕಲರ್ ಬಟ್ಟೆ ಹಾಕ್ತೀನಿ ಅಥವಾ ಯಾವ ಕಲರ್ ಟಾಪ್ ಹಾಕ್ತೀನಿ, ಇದು ಹಾಕ್ತೀನೋ ಪಿಂಕ್ ಕಲರ್ ಹಾಕ್ತೀನೋ. ಹಾಗೆ ನಗ್ತಾ ಇದ್ದಾಳೆ ಕೂಗು. ನೋಡಿ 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 ನಕ್ಕು ಬಾಯಿಸ್ಕೊಂಡ್ಬಿಟ್ಲ. ಹಂಗೆ ಫೋಟೋ ಹೊಡೀರಿ, ಫೋಟೋ ನಗಲ್ಲ ಅಂತ. ಇವಾಗ ತಾನೇ ಬಂದು 1 ಅವರ್ ಮೇಲೆ ಆಯಿತು ಫ್ರೆಂಡ್ಸ್. ಪಾಪ ಪಾಪ ಕೂಗು ಫ್ರೈಡ್ ರೈಸ್ ಮಾಡೋಗಿದ್ದೆ, ಅದನ್ನು ತಿಂದಿದ್ದಂಥದ್ದು. ಫ್ರೈಡ್ ರೈಸು ಹೆಂಗೆ ಮಾಡಿದೆ ಅಂತೇಳಿ ಅದನ್ನು ಕೂಡ ಚಿಕ್ಕ ಪುಟ್ಟದಾಗಿ ನಾನು ಕೂಡ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ ನಾನು ಯಾವ ರೀತಿ ಮಾಡಿದೆ. ಫ್ರೈಡ್ ರೈಸ್ ತುಂಬ ಇಷ್ಟಪಟ್ಟು ಮಾಡಿದೆ, ನನಗಂತೂ ತುಂಬ ಇಷ್ಟ ಆಯಿತು ಫ್ರೈಡ್ ರೈಸು. ಬಟ್ ಆದರೆ ಔಷಧಾಗಿ ತಿಂದ್ಬಿಟ್ಟೆ. ಯಾಕಂದರೆ ನಾನು ಹಳ್ಳಿಗೆ ಹೋಗಿ ಅಕ್ಕಿ ತರಬೇಕಾಗಿತ್ತು. ಹಳ್ಳಿಗೆ ಹೋದಂತ ಅರ್ಜೆಂಟ್ ಇತ್ತು, ಯಾಕಂದ್ರೆ ಹಳ್ಳಿಗೆ ಹೋಗ್ಬೇಕು, ಈ ರೋಡಿಂದ ಈ ಉರಿಯ ಬಿಸಿಲಾಗ ಹೋಗೋಕ್ಕಾಗಲ್ಲ ಫ್ರೆಂಡ್ಸ್. ಅಲ್ಲಿಂದ ಇವಾಗ ಬೇರೆ ಒಬ್ಬೊಬ್ರಿಗೆ 15-15 ಕೆಜಿ ಅಕ್ಕಿ ಕೊಡ್ತಾ ಇದಾರೆ, ಅಲ್ಲಿಂದ ಯಾರು ಹಾಕೊಂಬರ್ತಾರೆ ದೇವರೇ. ಆಟೋ ಬೇರೆ ಹಿಡಿಬೇಕಾಯ್ತು, ಆಟೋದಲ್ಲಿ ಹಾಕೊಂಬರ್ಬೇಕಾಗಿತ್ತು. ಅಲ್ಲಿಂದ ಯಾರು ತಂದ್ಕೊಡಬೇಕು. ನನ್ನ ಕೈಲಿ ಸ್ಕೂಟಿಲಿ ಹೋಗ್ಬೋದು, ಅಷ್ಟೆಲ್ಲ ಇಟ್ಕೊಂಬರೋಕ್ಕಾಗಲ್ಲ. ನಾನು ಗಾಡಿಯಲ್ಲಿ ಸೇಫಾಗಿ ಹೋಗಿ ಸೇಫಾಗಿ ಬರೋದು ಮುಖ್ಯ ಆಗಿರುತ್ತೆ. ಅಷ್ಟು ಅದು ನನಗೆ ಸಾಧ್ಯ ಸದ್ಯಕ್ಕೆ ಮಟ್ಟಿಗೆ ಅದೆಲ್ಲ ಲಗೇಜಲ್ಲಿ ಹಾಕೊಂಬರೋಕ್ಕಾಗಲ್ಲ. ಹಂಗಾಗಿ ಅಲ್ಲಿಂದ ಬಂದು ನೆಕ್ಸ್ಟ್ ಹೆಂಗೂ ಕೆಲಸ ಕೆಟ್ಟೋಗ್ಬಿಟ್ಟಿದೆ. ಇನ್ನು ಸ್ವಲ್ಪ ಹಬ್ಬದ ಪ್ರಯುಕ್ತ ನಾವು ಸ್ಟಾರ್ಟೇ ಮಾಡಿಲ್ಲ. ಏನಂದರೆ ಸ್ವಲ್ಪ ಅಡುಗೆ ಮನೆ ಡೀಪ್ ಕ್ಲೀನ್ ಮಾಡಬೇಕು, ಸ್ವಲ್ಪ ಮಟ್ಟಿಗೆ ರ್ಯಾಂಡಮ್ ಆಗಿ ಸ್ವಲ್ಪ ಇದೆಲ್ಲ ಸ್ಕ್ರೀನು ಗೀನು ಎಲ್ಲ ತೊಳೆಯೋಂಥದ್ದಿದೆ, ಅದನ್ನೇ ಸ್ಟಾರ್ಟೇ ಮಾಡಿಲ್ಲ. ಆಲೇ ಆಲ್ರೆಡಿ ಮತ್ತೆ ತಿರ್ಗಾ ನಾಳೆ ಹೋಗ್ತೀನಿ, ಇನ್ನೂ ಕೆಲಸ ಕೆಟ್ಬಿಡುತ್ತೆ ಅಂತೇಳಿ ಇವತ್ತು ಹೆಂಗೂ ಕೆಟ್ಬಿಡ್ಲಿ ಅಂತ ಹೋಗ್ಬಿಟ್ಟು ಇಷ್ಟನ್ನು ಇದನ್ನು ತೊಗೊಂಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಇದನ್ನು ತರ್ತೀನಿ ಅಂತ ಹೋಗಿದ್ದೆ. ಆಯಿತು, ಎಲ್ಲ ಕೆಲಸ ಆಯಿತು. ಅಕ್ಕಿ ತೊಗೊಂಬರೋದು ದೊಡ್ಡ ತಲೆನೋವು ಅದಾಯಿತು. ಹಾಗೆ ಒಂದು ನೆಕ್ಲೆಸ್ ತಂದೆ, ಮತ್ತು ಇನ್ನೊಂದು ಫೇಲ್ ಆಯಿತು. ಏನಂದರೆ ನನಗೆ ಫುಲ್ ಫಿಲಪ್ ಆಗಿಲ್ಲ, ಅದು ತುಂಬ ಬೇಜಾರಾಯಿತು. ಇಲ್ಲಿ ಸದ್ಯಕ್ಕೆ ಮಟ್ಟಿಗೆ ಜಸ್ಟ್ 300 ರೂಪಾಯಿ ಕೊಟ್ಟಷ್ಟೇ ತೊಗೊಂಬಂದಿರೋದು, ಏನೂ ಆಗಲ್ಲ.
ದುಡ್ಡು ಅಡ್ಜಸ್ಟ್ ಮಾಡಿಕೊಂಡು ನೀಟಾಗಿ ಆರ್ಗನೈಸ್ ಮಾಡೋಣ. ಇರಲಿ, don't worry. ಯಾಕಂದರೆ ಒಂದ್ಸಲ ನಮ್ಗೆ ಏನಾದರೂ ಫಾಲ್ಟ್ ಆಯಿತು ಅಂದರೆ ಅದನ್ನು ನಮಗೆ ಬುದ್ಧಿ ಕಲಿಸಿರುತ್ತೆ ಅಂತ ನಾವು ಅಂದ್ಕೊಂಡು ಮುಂದೆ ಸಾಕ್ತಾ ಇರಬೇಕಲ್ಲ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಇವಾಗ ನಾನು ಅಡುಗೆ ಮಾಡಿ ಏನು ಫ್ರೈಡ್ ರೈಸ್ ಮಾಡಿದ್ದಲ್ವ, ಅದನ್ನು ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಹಾಗೆ ಹೇಗೆ ಮಾಡಿದೆ ಏನು ಫಟ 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 ಅಂತ ಚಿಕ್ಕ ಪುಟ್ಟದಾಗಿ ನಾನು ಬೇಗ ಬೇಗ ಹೇಳ್ಕೊಂಡು ಹೋಗ್ತೀನಿ, ಹೇಗೆ ಮಾಡಿದೆ ಅಂತ ನೀವು ನೋಡ್ಕೊಂಡು ಬನ್ನಿ. ಹಾಗೆ ನೆಕ್ಸ್ಟ್ ಸಿಗ್ತೀನಿ, ಓಕೆ? ಇವಾಗ ಬೇಗ ಸ್ವಲ್ಪ ಬ್ರೆಡ್ ರೋಸ್ಟ್ ಮಾಡಿ ಸ್ವಲ್ಪ ಕಾಫಿ ಮಾಡ್ಕೊಟ್ಬಿಡ್ತೀನಿ. ಫಸ್ಟ್ ಹೋಗಿ ಫ್ರೆಶ್ ಅಪ್ ಆಗ್ಬರ್ತೀನಿ ಫ್ರೆಂಡ್ಸ್. ಹೆಂಗಿದ್ದೀನಿ ನೋಡಿ, ವಡ್ಡಿ ಆಗಿದ್ದೀನಲ್ವಾ, ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಡ್ತೀನಿ. ನಾನು ತುಮಕೂರಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಯಾಕಂದರೆ ಸೇಮ್ ಆಗುತ್ತೆ ಅಂತ ತೊಗೊಂಡಿಲ್ಲ. ಬಟ್ ಆದರೆ ಹೋಗಿದ್ದಂತೂ ನಿಜ, ಬಂದಿದ್ದಂತೂ ನಿಜ. ಓಕೆನಾ? ಬಾಯ್. ಬಟ್ ಆದರೆ ಇವತ್ತು ಒಂದು ಇನ್ಸಿಡೆನ್ಸ್ ನಡೀತು, ಏನು ಗೊತ್ತಾ? ಹೇಳಿದ್ರೆ ನಮ್ಗೆ ಕೂಕು ಎತ್ತುತ್ತೆ, ಅದಕ್ಕೆ ಹೇಳಲ್ಲ ಫ್ರೆಂಡ್ಸ್, ಯಾಕೆ ಬೇಕು ಬೇಡ. ನನ್ನ ಬಗ್ಗೆ ಅಲ್ಲ, ಬೇರೆದು ಹೇಳಿದ್ರು ಕೂಡ ಅವಳು ಗಾಬರಿ ಆಗ್ತಾಳೆ.
ಏನು?
ನಮ್ಮ ಹೊರಗಡೆ ಹೋಗ್ತಾ ಇರ್ತಾಳೆ, ಬರ್ತಾ ಇರ್ತಾಳೆ, ಏನೋ ಎತ್ತು ಅಂತ ಅವಳು ಒಂದು ಸ್ವಲ್ಪ ಯೋಚನೆ ಮಾಡೋ ಥರ ಆಗ್ಬಿಡ್ತಾಳೆ.
ಏನು?
ಅವಳು ಆರಾಮಾಗಿದ್ದಾಳೆ, ಅದೆಲ್ಲ ಹೇಳಿದ್ರೆ ಇನ್ನೂ ಸ್ವಲ್ಪ ಗಾಬರಿ ಆಗುತ್ತೆ. ಅದಕ್ಕೆ ನಾನು ಏನು ಹೇಳಿಲ್ಲ. ನನಗೆಲ್ಲ ಆಗಿದ್ದು, ಬೇರೆಯವ್ರಿಗಾಗಿದ್ದು, ಬೇರೆಯವ್ರಿಗಾಗಾದ್ರೂ ಪಕ್ಕದಲ್ಲಿ ನಾನಿದ್ದೆ, ನಿನಗೆ ಆಗ್ಬಿಟ್ಟಿದ್ರೆ ನನ್ನ ಕತೆ ಏನಮ್ಮ ಅನ್ನೋ ಒಂದು ಯೋಚನೆ ಅವಳಿಗೆ ಬರುತ್ತೆ, ಅದಕ್ಕೆ ನಾನು ಹೇಳಲ್ಲ, ಏನಿಲ್ಲ.
ಏನು? ಏನು?
ಓಕೆ ಫ್ರೆಂಡ್ಸ್, ಫ್ರೆಶ್ ಅಪ್ ಆಗ್ಬಿಡ್ತೀನಿ ಬೇಗ. ಅಷ್ಟೊತ್ತಿಗೆ ನೀವು ಹೋಗ್ಬಿಟ್ಟು ನಾನು ಫ್ರೈಡ್ ರೈಸ್ ಏನೇನೆಲ್ಲ ಹೆಂಗೆಲ್ಲ ಮಾಡಿದೆ, ಏನೇನೆಲ್ಲ ಹಾಕಿದೆ, ಯಾರಿಗೆ ಇನ್ನು ನ್ಯೂ ವ್ಯೂವರ್ಸ್ ಅಥವಾ ನ್ಯೂ ಸಬ್ಸ್ಕ್ರೈಬರ್ ಇರ್ತೀರಲ್ವ ಅವರಿಗೆ ಶೇರ್ ಮಾಡ್ದಂಗೆ ಆಗುತ್ತೆ ಅಂತ ನಾವು ಈ ಒಂದು ಫ್ರೈಡ್ ರೈಸ್ನ ರೆಸಿಪಿ ತೋರಿಸ್ತಾ ಇದ್ದೀನಿ, ಹೋಗಿ ನೋಡ್ಕೊಂಬನ್ನಿ. ಫ್ರೈಡ್ ರೈಸ್ ಮಾಡಲಿಕ್ಕೆ ಇಲ್ಲಿ ನಾನು ತರಕಾರಿಗಳನ್ನ ಹೆಚ್ಕೊತಾ ಇದ್ದೀನಿ. ಮನೆಯಲ್ಲಿ ಏನು ತರಕಾರಿ ಇರುತ್ತೆ ನೋಡಿ, ನೋಡ್ಕೊಂಡು ಹಾಕೋಬೋದು. ಇದೇ ಅದೇ ಅಂತ ಏನಿಲ್ಲ. ಫ್ರೈಡ್ ರೈಸಿಗೆ ಯಾವ ತರಕಾರಿ ಆದ್ರೂ ಕೂಡ ಚೆನ್ನಾಗಿರುತ್ತೆ. ಬಟ್ ಬೀಟ್ರೋಟ್ ಒಂದು ಯಾರೂ ಹಾಕಲ್ಲ, ನಾನು ಕೂಡ ಹಾಕಲ್ಲ ಫ್ರೆಂಡ್ಸ್. ಕ್ಯಾರೆಟು, ಕ್ಯಾಬೇಜು ಅಂದರೆ ಕ್ಯಾಬೇಜ್ ಎಲೆ ಇದು ಬರುತ್ತಲ್ವ, ನವಿಲು ಕೋಸು ಅಂತಾರಲ್ವ ಅದು, ಹಾಗೆ ಬೀನ್ಸು, ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್ಮು, ಒಂದು ಕಾಲು ಭಾಗದಷ್ಟು ಕ್ಯಾಪ್ಸಿಕಮ್ಮು, ಈರುಳ್ಳಿ, ಇಷ್ಟೆಲ್ಲನೂ ಕೂಡ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿನೂ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ನಂಗೆ ಇಷ್ಟ ಆಗುತ್ತೆ, ಜಜ್ಜೋದಕ್ಕಿಂತ ಹೆಚ್ಚಿ ಚೆನ್ನಾಗಿರುತ್ತೆ ಅನಿಸುತ್ತೆ. ಹಾಗಾಗಿ ಹೆಚ್ಚಿ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಇವಾಗ ನಾನು ತರಕಾರಿ ಏನೆಲ್ಲ ಹೆಚ್ಚಿಟ್ಟಿದ್ದೀನಲ್ವ ಅದನ್ನು ಎಣ್ಣೆ ಹಾಕಿ ಒಂದು ಪ್ಯಾನಿಗೆ ಚೆನ್ನಾಗಿ ಎಣ್ಣೆ ಕಾದ ನಂತರ ಅದಕ್ಕಿಂತ ಸಾಸಿವೆ ಏನೂ ಹಾಕಿಲ್ಲ. ಈ ಒಂದು ಹೆಚ್ಚಿಟ್ಕೊಂಡಿದ್ದಂಥ ಕ್ಯಾಬೇಜ್ ಎಲೆಕೋಸಿನ ಒಂದು ಏನಿದೆ ಅಲ್ವಾ ಒಂದು ತರಕಾರಿ, ಹಾಗೆ ಮತ್ತು ಬೀನ್ಸು, ಕ್ಯಾರೆಟ್ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಅದೆಲ್ಲ ನುಂದ್ಕೊಳ್ಳೋಂಗೆ ಆಗೋವರೆಗೂ ಪ್ಲೇಟ್ ಮುಚ್ಚಿ ನಾನು ಬೇಯಿಸ್ಕೊಂಡಿದ್ದಾದ ನಂತರ ಇವಾಗ ಸ್ವಲ್ಪ ಹಸಿರುಗಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಹಾಗೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಏನಿತ್ತಲ್ವ ಅದು ಒಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಬೇಯಿಸ್ಕೊಂಡ್ರೆ ಇನ್ನೊಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ಚೆನ್ನಾಗಿ ಎಲ್ಲ ಉಪ್ಪೆಲ್ಲ ಹಿಡಿಯುತ್ತೆ ಎಲ್ಲ ತರಕಾರಿಗಳಿಗೂ ಕೂಡ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೈಡ್ ರೈಸ್, ಸಿಂಪಲಾಗಿ ಮಾಡ್ಕೋಬೋದು, ಪಲಾವ್ಗಿಂತಲೇ ಈಸಿ ಅಂತಲೇ ಹೇಳ್ಬೋದು. ಬಟ್ ಕ್ವಿಕ್ಕಾಗಿ ಆಗುತ್ತೆ. ಇನ್ನೊಂದು ಪಲಾವ್ಗೆಲ್ಲ ಮತ್ತೆಲ್ಲ ಜಾಸ್ತಿ ತರಕಾರಿಗಳ್ನೆಲ್ಲನೂ ನಾವು ಇನ್ನೂ ಆ್ಯಡ್ ಮಾಡ್ಬೋದು. ಬಟ್ ಇದಕ್ಕೆ ಬೀಟ್ರೂಟ್ ಹಾಕಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಇದು ಪಲಾವ್ಗಿಂತಲೂ ಈಸಿ ಮತ್ತು ಟೇಸ್ಟಿಫುಲ್ ಆಗಿರುತ್ತೆ ಅಂತ ನನಗನ್ಸುತ್ತೆ. ನಿಮಗೆ ಎಲ್ಲ ಹೇಗೆ ಅನಿಸುತ್ತೆ ಪಲಾವ್ಗೂ ಹಾಗೆ ಫ್ರೈಡ್ ರೈಸ್ಗೂ ವ್ಯತ್ಯಾಸ ಏನು ಹೇಗೆ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದಕ್ಕೆ ಸ್ವಲ್ಪ ಏನಂತ ಹೇಳ್ತಾರೆ, ಈ ಒಂದು ಪೆಪ್ಪರ್ ಪೌಡರ್ ಅಥವಾ ಕರಿಮೆಣಸು ಅದನ್ನು ನಾನು ಜಜ್ಜಿ ಪುಡಿ ಮಾಡಿ ಹಾಕಿರೋವಂಥದ್ದು. ಹಾಗೆ ರೆಡ್ ಚಿಲ್ಲಿ ಇತ್ತು ಅಂತಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದ್ರೂ ಕೂಡ ಓಕೆ ನಡೆಯುತ್ತೆ. ನಾನು ರೆಡ್ ಚಿಲ್ಲಿ ಪೌಡರ್ ಅಲ್ಲ, ಸಾರಿ, ರೆಡ್ ಚಿಲ್ಲಿ ಪೌಡರ್ ಅಲ್ಲ, ಪೇಸ್ಟ್ ಇತ್ತು, ಅದನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಒಂದು ಸ್ಪೂನು ಸೋಯಾ ಸಾಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಇದಕ್ಕೆ pepper powder must and should ಅನಿಸುತ್ತೆ, ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ ಪೆಪ್ಪರ್ ಪೌಡರ್ನ. ನೀವು ಕೂಡ ಯೂಸ್ ಮಾಡಿ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಪಲಾವ್ಗೆ ಹಾಕಲ್ಲ, ಇದಕ್ಕಾದರೆ ಹಾಕ್ತೀವಿ ನಾವು ಫ್ರೈಡ್ ರೈಸಿಗೆ. ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದಕ್ಕೆ ಪುದೀನ ಸ್ವಲ್ಪ ಕೊತ್ತಂಬರಿ ಹಾಕಿದ್ದೆ, ಆ ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಂಥದ್ದು. ಇದಕ್ಕೆ ಪುದೀನ ಸ್ವಲ್ಪ ಕೊತ್ತಂಬರಿನ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದೆಲ್ಲ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದ ನಂತರ ಎಲ್ಲ ಉಪ್ಪು, ಹಾಗೆ ಪೆಪ್ಪರ್ ಪೌಡರು, ಹಾಗೆ ಈ ಒಂದು ರೆಡ್ ಚಿಲ್ಲಿ ಪೇಸ್ಟ್, ಹಾಗೆ ಸೋಯಾ ಸಾಸ್ ಎಲ್ಲನೂ ಕೂಡ ತರಕಾರಿಗಳಿಗೆ ಚೆನ್ನಾಗಿ ಹಿಡಿಬೇಕು. ಎಲ್ಲ ಚೆನ್ನಾಗಿ ಹೊಂದ್ಕೊಂಡ ನಂತರ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದ ನಂತರ ನಾನು ಈ ಮಾಡ್ಕೊಂಡು ಇಟ್ಕೊಂಡಿದ್ದಂಥ ಅನ್ನನ ಮಿಕ್ಸ್ ಮಾಡಿ ಚೆನ್ನಾಗಿ ಉರಿ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಅದು ಹೊಂದ್ಕೋಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನು ಆಶಂಗೆ ಪ್ಲೇಟ್ಗೆ ಹಾಕ್ಕೊಟ್ಟೆ. ಅವಳು ಊಟ ಮಾಡಿದ್ಲು. ನಾನು ಹಳ್ಳಿಗೆ ಹೋಗಬೇಕಾಗಿತ್ತು. ಕಾರಣ ಏನು ಅಂತಂದರೆ ಅಕ್ಕಿ ತೊಗೊಂಡಿರಲಿಲ್ಲ. ಹೋದ ತಿಂಗಳು ನಾನು ಅಕ್ಕಿನೇ ತೊಗೊಂಡಿಲ್ಲ, ಆಗಲಿಲ್ಲ ನನಗೆ, ಹುಷಾರಿರಲಿಲ್ಲ ಅಂತೇಳಿ ಅಕ್ಕಿ ಮಿಸ್ ಆಯಿತು. ಈ ಸಲನೂ ಮಿಸ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಹೋಗಿ ಅಕ್ಕಿ ತೊಗೊಂಬರೋದಕ್ಕೆ ಶತ ಪ್ರಯತ್ನ ಮಾಡಿ ತೊಗೊಂಬರೋದಕ್ಕೆ ಹೋದೆ. ಬೇಗ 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 ತಿಂಡಿ ಮಾಡಿ ಆಶಂಗೆ ಹಾಕ್ಕೊಟ್ಟು, ಈಗಂತೂ ನನ್ನ ಮಗಳು ಕೂಕುನೇ ತಿಂಡಿ ಮಾಡ್ತಾಳೆ, ಅಡುಗೆ ಮಾಡ್ತಿದ್ದಾಳೆ. ನನಗೂ ಸ್ವಲ್ಪ ರೆಸ್ಟು ಓಕೆ, ಬಟ್ ಅವಳು ಎಷ್ಟೇ ನನಗೆ ಆರೈಕೆ ರೆಸ್ಟ್ ತೊಗೊಳ್ಳೋಷ್ಟು ನನಗೆ ಅಡುಗೆ ಎಲ್ಲ ಮಾಡಿಕೊಟ್ರು ಕೂಡ ನನಗೆ ಯಾಕೋ ತುಂಬ ಪಾದ, ನನಗೆ ಹಿಂಬಡಿ ತುಂಬಾ ಪೇಯ್ನ್ ಅಂತಲೇ ಹೇಳ್ಬೋದು. ಹಾಸ್ಪಿಟ್ಲಿಗೆ ಹೋಗಿಲ್ಲ, ಇದ್ರ ಸಲುವಾಗಿ ಹೋಗಬೇಕು ಒಂದಿನ. ಅವ್ರು ಇಂಜೆಕ್ಷನ್ ಮಾಡ್ತಾರೆ ಅಂದರೆ ಭಯ ನನಗೆ, ಸೂಜಿ ಅಂದರೆ ಹೆದ್ರ್ಕೊಂಡು ಓಡೋಂಗಾಗುತ್ತೆ. ಎಷ್ಟೇ ಮಾತ್ರೆ ಕೊಟ್ಟರು ನುಂಗ್ಬಿಡ್ತೀನಿ. ಬಟ್ ಆದರೆ ಈ ಇಂಜೆಕ್ಷನ್ ಅಂದರೆ ಚುಚ್ಚುತ್ತಾರೆ ಅಂದರೆ ನೋಡಿದ ತಕ್ಷಣ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಭಯ ಆಗುತ್ತೆ. ಅದಕ್ಕೋಸ್ಕರ ನಾನು ಹಿಂಗೆ ಸುಮ್ಮನೆ ಕಳ್ಳಾಟ ಆಡ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ದಂಗೆ ಹಿಂಗೆ ಓಡಾಡ್ಕೊಂಡಿದ್ದೀನಿ. ಈ ಹಬ್ಬದ ಪ್ರಯುಕ್ತ ತುಂಬಾ ಕೆಲಸ ಇನ್ನೂ ಸ್ಟಾರ್ಟ್ ಆಗುತ್ತೆ ಇವಾಗ. ಬಟ್ ಆದರೆ ಏನು ಮಾಡೋದಕ್ಕಾಗಲ್ಲ, ನನ್ನ ಒಂದು ವೆಯ್ಟ್ ನಾನೇ ತೊಗೊಳಕ್ಕಾಗ್ತಾಯಿಲ್ಲ. ಎಲ್ರಿಗೂ ಅಷ್ಟೇ ಅನಿಸುತ್ತೆ ಮೋಸ್ಟ್ಲಿ. ಈ ಒಂದು ಟೈಮಲ್ಲಿ ಅಥವಾ ಈ ಒಂದು 35+ ಮೇಲೆ ಆದ ತಕ್ಷಣ ಇದೆಲ್ಲ ನೋವು ಎಲ್ರಿಗೂ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿಂತ್ಕೊಂಡು ಅಡುಗೆ ಮಾಡ್ತೀವಲ್ವ, ಹಾಗಾಗಿ ಎಲ್ರಿಗೂ ಕೂಡ ಇದು ಕಾಮನ್ನಾಗಿ ಹೆಣ್ಮಕ್ಳಿಗೆ ಬರೋವಂಥದ್ದು. ಗಂಡ್ಮಕ್ಳಿಗೂ ಬರ್ಬೋದೇನೋ ಗೊತ್ತಿಲ್ಲ, ಬಟ್ ಅದೇ ನಾನು ಸುಮಾರು ಹೆಣ್ಮಕ್ಳು ನೋಡಿದ್ದೀನಿ, ಹಿಂಬಡಿ ಪಾದ ಅಥವಾ ಹಿಂಬಡಿ ಇದು ತುಂಬಾ ಪೇಯ್ನ್ ಕೊಡುತ್ತೆ. ಫ್ರೆಂಡ್ಸ್, ಇವಾಗ ಸಾಯಂಕಾಲ ನಾನು ಒಂದು ಬ್ರೆಡ್ ರೋಸ್ಟ್ ಮಾಡೋದನ್ನು ಕಲ್ತ್ಬಿಟ್ಟಿದ್ದೀನಲ್ವ, ನನ್ನ ಮಗಳು ತುಂಬ ಇಷ್ಟಪಡ್ತಾಳೆ, ನನಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಈ ಬ್ರೆಡ್ ರೋಸ್ಟ್ ಜೊತೆಗೆ ಒಳ್ಳೆ ಕಾಫಿ ಆಗಬೇಕು, ಜಾಸ್ತಿ ನೀರು ಮಿಕ್ಸ್ ಮಾಡಿರಬಾರ್ದು ಕಾಫಿ ಜೊತೆ. ಗಟ್ಟಿ ಹಾಲಿಗೆ ಚೆನ್ನಾಗಿ ಕಾಫಿ ಮಾಡ್ಕೊಂಡು ಕುಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಸ್ನ್ಯಾಕ್ಸಿಗೆ ಅಂತಂದರೆ.
ಒಂದು ಟೇಸ್ಟ್ ಹಿಡಿದಿತ್ತು. ಇಷ್ಟು ದಿನ ಬರೀ ಡ್ರೈ ಗೋಬಿ ಮಂಚೂರಿ ಮಾಡ್ಕೊಂಡು ತಿಂತಾ ಇದ್ದೆ. ಒಂದು ವಾರ 15 ದಿನ ಅದಂಗೆ ಮಾಡಿದೆ. ಈಗ ಬ್ರೆಡ್ ರೋಸ್ಟ್ ಹಿಡಿದ್ಬಿಟ್ಟಿದೆ. ಡೈಲಿನೂ ಬ್ರೆಡ್ ರೋಸ್ಟ್ ಮಾಡೋವಂಥದ್ದು ಅಭ್ಯಾಸ ಆಗಿಬಿಟ್ಟಿದೆ ಇವಾಗ. ಅದಕ್ಕೋಸ್ಕರ ಈಗ ಬ್ರೆಡ್ ರೋಸ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕಿಬಿಟ್ಟು, ಆಯಿಲ್ ಕ್ವಾಂಟಿಟಿ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಹಾಕಿದ್ರೆ ಇನ್ನೂ ಕ್ರಿಸ್ಪಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಅದು ಪಿಸ ಪಿಸ ಅನ್ನೋ ಥರ ಇದ್ದರೆ ಚೆನ್ನಾಗಿರೋದಿಲ್ಲ. ಕ್ರಿಸ್ಪಿಯಾಗಿರಬೇಕು ಅಂತಂದರೆ ಸ್ವಲ್ಪ ಮಟ್ಟಿಗೆ ಆಯಿಲ್ ಹಾಕಿದ್ರೆ ಬೇಗ ಆಗಿಬಿಡುತ್ತೆ. ಈಗ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಆ ಕಡೆ ಈ ಕಡೆ ರೋಸ್ಟ್ ಮಾಡಿ, ಅದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ ಎಲ್ಲ ಹಾಕಿ ರೋಸ್ಟ್ ಮಾಡಿ ಒಂದು ಪ್ಲೇಟಿಗೆ ತಕ್ಕೊತಾ ಇದ್ದೀನಿ. ಅಂದರೆ ಖಾರದ ಪುಡಿ ಹಾಕಿದ್ಮೇಲೆ ನೀವು ಜಾಸ್ತಿ ರೋಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು, ಸೀದಂಗೆ ಆಗ್ಬಿಡುತ್ತೆ. ಇನ್ನೇನು ಜಸ್ಟ್ ಇಳಿಸ್ತೀವಿ ಒಂದು ಸೆಕೆಂಡಲ್ಲಿ ಅನ್ನುವಾಗ ನೀವು ಖಾರದ ಪುಡಿ ಹಾಕಿ ತೆಗ್ದುಬಿಡ್ಬೇಕು, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಳ್ಳೆ ಗಟ್ಟಿ ಹಾಲಿಗೆ ಮಾಡಿದಂಥ ಕಾಫಿ ಇದ್ದರೆ ತುಂಬಾ ಟೇಸ್ಟ್ ಅಂತಲೇ ಹೇಳ್ಬೋದು. ಒಳ್ಳೆ ಕಾಂಬಿನೇಷನು. ಸಾಯಂಕಾಲದ ಒಂದು ಸಂಜೆಯ ಸ್ನ್ಯಾಕ್ಸು ಸೂಪರ್ ಡೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ನೋಡಿದ್ರಲ್ವಾ ನಾನು ಹೇಗೆ ಮಾಡಿದೆ ಫ್ರೈಡ್ ರೈಸ್ ಅನ್ನೋದನ್ನು. ಫ್ರೈಡ್ ರೈಸ್ ಮಾಡಿದೆ. ಹಾಗೆ ಸಾಯಂಕಾಲ ತುಂಬಾ ಲೇಟ್ ಆಯಿತು. ನಾನು ಬಂದಿದ್ದೆ 4, 4:15ಕ್ಕೆ ಬಂದಿದ್ದು ತುಮಕೂರಿಂದ. ನಾನು ಕಾಫಿ ಕುಡಿಯುವಾಗ 7 ಗಂಟೆ ಹತ್ತತ್ರನೇ ಆಗೋಗ್ಬಿಟ್ಟಿತ್ತು. ಕಾಫಿ ಮತ್ತು ಬ್ರೆಡ್ಡುನ ರೋಸ್ಟ್ ಮಾಡಿ ತಿನ್ನೋದು ನನಗೂ ನಮ್ಮ ಆಶೆಗೂ ತುಂಬ ಇಷ್ಟ ಆಗುತ್ತೆ. ಕಾಫಿ ಕುಡಿದು ಇವತ್ತಿನ ಸಾಯಂಕಾಲದ ಸ್ನ್ಯಾಕ್ಸ್ ಮುಗಿಸಿದ್ದೀವಿ. ಇವತ್ತಿನ ಒಂದು ಡೇ ಹೀಗಿತ್ತು ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ಮಗಳ ಒಂದು ಚಾನಲ್ ಕೂಡ ಇದೆ, ರಶ್ಮಿ ಕರಿಯಪ್ಪ ಅಂತ. ನನ್ನ ಮಗಳಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye, love you all.